ಯಾವ್ದು ಫುಲ್ ಫಿನಿಶಿಂಗ್ ಡಿಸೈನ್ ಮಾಡಿದ್ದಾರೆ
ನೋಡಿ, ಲಾಸ್ಟ್ ಇದು ಎಷ್ಟು ಚೆನ್ನಾಗಿ ಬಂತಿದೆ ಡಿಸೈನು.
ಬಾರ್ಡರ್, dress border.
ಹಾಂ, ಬಾರ್ಡರಾ? ಹಾಂ, eight fifty rupees per person, hundred rupees. So toy make
sir. ಇದು ನಾ ಹೇಳಿದ ಆಗ್ಲೇ ವುಡ್ನ ಸೀಸನ್ ಮಾಡ್ಕೋಬೇಕೆಲ್ಲ ಸ್ಮಾಲ್ ಸ್ಮಾಲ್ ಪೀಸ್ನ ಕಟ್ ಮಾಡ್ಕೊಳ್ತೀವಿ ಅಂತ.
okay.
ಈ ತರ ರಾ ಮೆಟೀರಿಯಲ್ನ ನಾವೀಗ ನಿಮ್ಗೆ ಒಂದು ಫುಲ್ ಫಿನಿಶಿಂಗ್ ಆಗಿ ಮಾಡಿರೋ ಒಂದು ಡಾಲ್ನ ಮಾಡಿ ತೋರಿಸ್ತಾರೆ. ಯಾವ ತರ ಮಾಡ್ತಾರೆ, ಯಾವ ತರ ಶೇಪ್ ಕೊಡ್ತಾರೆ, ಸೈಜ್ ಕೊಡ್ತಾರೆ ಅಂತ ನೀವು ಇಲ್ಲಿ ನೋಡ್ಬೋದು. ಅಂಡ್ ಆಲ್ಸೋ ಇಲ್ಲಿ ಸಾಲಿಡ್ ಡಸ್ಟ್ ಇದೆಯಲ್ಲ, ಇದನ್ನು ಸುಧಾ ನಾವು ಅಗರಬತ್ತಿಗೆ ಯೂಸ್ ಮಾಡ್ತೀವಿ.
ಹಾಂ
ಯಾವುದೇ ವುಡ್ ಸುಧಾ ಇಲ್ಲಿ ವೇಸ್ಟ್ ಆಗಲ್ಲ ಮ್ಯಾಮ್, ಎಲ್ಲ ಯುಟಿಲೈಸ್ ಮಾಡ್ಕೊತೀವಿ. ನೀವು ಸ್ಟಾರ್ಟ್ ಮಾಡ್ತೀವಿ, ನೀವು ಸ್ಟಾರ್ಟ್ ಮಾಡ್ತೀವಿ ಸರ್, ಇಲ್ಲಿ ವಿಡಿಯೋ ಮಾಡ್ಕೊಳ್ಳಿ
ಹಾಂ,
ಮ್ಯಾಮ್. ನೋಡ್ಬೋದು ನೀವು ಆಪೋಸಿಟ್ ಬರ್ತೀರಾ ಅಲ್ಲಿ ಇಲ್ಲ ಇಲ್ಲಿ ಫಸ್ಟ್ ವುಡ್ನ ಫಿಕ್ಸಿಂಗ್ ಮಾಡ್ಕೊತಿದ್ದಾರೆ.
ಫಿಕ್ಸಿಂಗ್ ಓಕೆ. ಈ ರಾ ಮೆಟೀರಿಯಲ್ ಈ ರೀತಿ ಇದೆ ಇರುತ್ತೆ.
ಹಾ ಹೌದು. ಆಮೇಲೆ ಫಿನ್ ಫಿನಿಶಿಂಗ್ ಆದಾಗ ನಿಮ್ಗೆ ಯಾವ ತರ ಅಂತ ನಿಮ್ಗೆ ತೋರಿಸ್ತೀನಿ.
ಓಕೆ. ಸೊ ಸ್ನೇಹಿತರೆ, ಅದಕ್ಕೆ ಫಿಕ್ಸ್ ಮಾಡ್ಕೊಂತಿದ್ದಾರೆ.
ಫಸ್ಟ್ ವುಡ್ನ ಕರೆಕ್ಟಾಗಿ ಫಿಕ್ಸ್ ಮಾಡ್ಬೇಕು, ಇಲ್ಲಾಂದ್ರೆ ಫೋರ್ಸಬಲ್ ಆದ್ರೆ ಮೊಕ್ಕು ಕೊಡಿಯೋದು.
ಓಕೆ. ಹಾಂ ಹಾಂ ಹಾಂ,
ಕಾಣಿಸ್ತಿದ್ಯಾ ಮ್ಯಾಮ್? ಕಾಣಿಸ್ತಿದ್ಯಾ ಸರ್?
ಇಲ್ಲಾಂದ್ರೆ ಆ ಕಡೆ ಬಂದ್ಬಿಡ್ರಿ.
ಸ್ವಲ್ಪ ಹಿಂಗ್ ಟರ್ನ್ ಆಗಿ ಮ್ಯಾಮ್, ಇಲ್ಲ ಆಪೋಸಿಟ್ ಬನ್ನಿ ಸರ್. ನಾನು ಆ ಕಡೆ ಹೋಗ್ತೀನಿ, ಯಾಕಂದ್ರೆ ಅವ್ರು ಬೆಲ್ಟ್ ಇದೆಯಲ್ಲ ಮ್ಯಾಮ್. ಬನ್ನಿ, ನಿಮ್ಗೆ ಆ ಕಡೆ
ಸೊ ಸ್ನೇಹಿತರೆ ನೋಡಿ, ಫುಲ್ ಫಿನಿಶಿಂಗ್ ಎಷ್ಟು ಬೇಗ ಮಾಡಿದ್ರು.
sir. Belt belt be careful.
ಹಾಂ,
ನೋಡ್ಬೋದು ಇವ್ರು ಯಾವ ತರ ಶೇಪ್ ಕೊಡ್ತಾರೆ ಇದಕ್ಕೆ ಅಂತ.
ಓಕೆ. ವಾವ್ ಮೇಡಮ್, ಇದೆಲ್ಲ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಆಗಿದೆ?
ಸರ್ ಇವ್ರಿಗೆಲ್ಲ ಸೆವೆನ್ ಇಯರ್ಸ್ ಏಟ್ ಇಯರ್ಸ್ ಇದೆ, ಬಟ್ ಬೈಯೋದಿರೆಲ್ಲ ಫಾರ್ಟಿ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ.
ವಾ, ಫಾರ್ಟಿ ಇಯರ್ಸ್.
ಅಂಡ್ ಈ ಓನರ್ದು ಫಿಫ್ತ್ ಜನರೇಷನ್ ನಡೀತಾ ಐತೆ ಸರ್.
ವಾವ್,
ಓನರ್ ತಲಾಂತರ ಅವ್ರ ತಂದೆ ಅವ್ರ ತಂದೆ ಆ ತರ ಮಾಡ್ಕೊಂಡು ಈಗ ನಾವು ಸುಹೇಲ್ ಪರ್ವೀಸ್ ಅನ್ನೋರು ಹ್ಯಾಂಡಲ್ ಮಾಡ್ತಿದ್ದಾರೆ.
ತಲೆ ತಲಾಂತರದಿಂದ. ಹಾಂ, okay Okay.
My owner at present Suhail Parvez.
ಇದು ಯಾವ ಟಾಯ್ ಆಗ್ತಿರೋದಂದ್ರೆ ಇದು ಏನು ಮಾಡ್ತಿರೋದು?
ಒಂದು ಮಾಮೂಲಿ ನಾರ್ಮಲ್ ಡಾಲ್, ಅದಕ್ಕೆ ಹೆಸರು ಮೆನ್ನಾರ ಕೊಟ್ಕೊಳ್ಳಿ, ಉಮೇನಾರ ಕೊಟ್ಕೊಳ್ಳಿ, ಮೆನ್ ಡಾಲ್ ಅಂತ.
ನಾರ್ಮಲ್ ವುಮೆನ್. ಓಕೆ.
ನಾನು ವುಮೆನ್ ಮಾಡ್ತಿದ್ದೆ, ನಾನು ಮೆನ್ ಅಂತಂದಲ್ಲಪ್ಪ.
ನನಗೂ ಆ ಥರ
ನೋಡ್ಬೋದು ಯಾವ ತರ ಶೇಪ್ ಕೊಡ್ತಿದ್ದಾರೆ ಸರ್.
ಸೊ ಒಂದು ಮರನ ಯಾವ ರೀತಿ ಆಕೃತಿ ಕೊಡ್ತಾ ಇದ್ದಾರೆ ಅನ್ನೋದು ಅದನ್ನೇ ಕಲೆ ಅಂತ ಹೇಳೋದು. ಟೂ ಮಿನಿಟ್ಸ್ ಆಗಿದೆ, ಅಷ್ಟರಲ್ಲೇ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬರ್ತಾ ಇದೆ.
ಇದು ಡಾಲ್ ತರ ಮಾಡ್ತಿರೋದಂತೆ.
ಸರ್ ಇದು ಸ್ಯಾಂಡ್ ಪೇಪರು ವುಡನ್ನ ಸ್ಮೂತ್ ಮಾಡ್ತಿದ್ದಾರೆ, ರಫ್ ಮತ್ತೆ ನೈಸ್ ಮಾಡ್ತಿದ್ದಾರೆ.
Sand paper, ಹಾ ಹಾ ಸೊ ಸ್ಯಾಂಡ್ ಪೇಪರ್ ಅಲ್ಲಿ ಅದನ್ನ ಸಾಫ್ಟ್ ಮಾಡ್ತಾ ಇದ್ದಾರೆ.
ಖುಷಿ ಬಾಡಿಗೆ ಹಾಕೋ ಫಸ್ಟ್ ಅವ್ರ ವಿಡಿಯೋನ ಅದಕ್ಕೆ ಬಾಡಿಗೆ ಹಾಕೋ ಅಲ್ಲಿ ಎಲ್ಲರೂ ಕಾಣಿಸ್ಬೇಕು ಹಿಂದೆಗಡೆ ಅವ್ರಿಗೆಲ್ಲ. ನಮ್ಗೆ ಹಿಂದಿ ದುಡ್ಡು ಹಿಡ್ಕೊ Ivory wood
ಇದು ಯಾವ್ದು ಮರ ಅಂತ ಹೇಳಿದ್ರಿ? Ivory wood. ಅದು ಕಾಸ್ಟ್ಲಿ ಇದೆ ಹೇಳಿದ್ರಲ್ಲ, ಅದು peach wood.
beach wood
Madam order ಕೊಟ್ರೆ ಯಾವ ರೀತಿ ಟಾಯ್ ಎಲ್ಲ ಮಾಡೋದು? ದೊಡ್ಡದೆಲ್ಲ ಆಗ್ಬೇಕಾ?
ಎಲ್ಲ ಮಾಡ್ತೀವಿ ಸರ್. ನೀವು ಎಷ್ಟು ಯಾವ ಥರ ಆರ್ಡರ್ ಕೊಡ್ತೀವಿ ಎಲ್ಲ ಥರನೂ ಮಾಡ್ತೀವಿ.
ಏನೋ ಶಾಂಪಲ್ಸ್ ನೋಡ್ಬೋದಾ? ಫೋಟೋಸ್ ಏನಾದ್ರು? ಅದು ಯಾವುದು ಔಟ್ಲೆಟ್ ಎಲ್ಲಿದೆ ಅದು ಔಟ್ಲೆಟ್?
ಔಟ್ಲೆಟ್ ಹೋಗ್ತೀರಲ್ಲ ಸರ್ ನೀವು, ಅಲ್ಲಿ ನಾನು ಹೇಳ್ತೀನಿ. ಇದೆಲ್ಲ ಮುಗಿದ್ಮೇಲೆ ನಿಮ್ಗೆ ಅಡ್ರೆಸ್.
Okay okay. So ಸ್ನೇಹಿತರೆ, ಇದು ನಾವು ವಿಸಿಟ್ ಮಾಡಿರೋಂಥದ್ದು ಫ್ಯಾಕ್ಟ್ರಿ. ಇದು ಅವ್ರದ್ದು ಔಟ್ಲೆಟ್ ಇದೆ, ಅಲ್ಲಿ ಹೋದ್ರೆ ಗೊತ್ತಾಗುತ್ತೆ.
ಹಾಂ, ಕಲರ್ ಅಪ್ಲೈ ಮಾಡ್ತಿದ್ದಾರೆ ಸರ್. ಮ್ಯಾಮ್ ನಾವು ಕಲರ್ ಅಪ್ಲೈ
ನೋಡಿ ಕಲರ್ ಎಷ್ಟು ಚೆನ್ನಾಗಿ ಅಪ್ಲೈ ಮಾಡ್ತಾ ಇದ್ದಾರೆ.
ಯಾವ ತರ ಕಲರ್ ಅಪ್ಲೈ ಮಾಡ್ತಿದ್ದಾರೆ. ಅಂಡ್ ಕಲರ್ ಅಪ್ಲೈ ಆದ್ಮೇಲೆ ಸರ್ ಇದು ಪಾಮ್ ಲೀಫ್ ಅಂತ, ತಾಳೆಗರಿ ಲೀಫ್ ಅಂತ.
ತಾಳೆಗರಿ. ಹಾ ಹಾ
ಆ ಇದನ್ನ ರಬ್ ಮಾಡಿದ್ರೆ ಸ್ಮೂತ್ ಗ್ಲಾಸಿ ಟೈಪ್ ಅಲ್ಲಿ ಬರುತ್ತೆ.
ಹಾ
ಇದು ಮೇನ್ ಪರ್ಪಸ್ ತಾಳೆಗರಿ ಲೀಫ್.
ಹಾ
ಅಂಡ್ ಒಂದು ಡ್ರಾಪ್ ಕೊಕೊನಟ್ ಆಯಿಲ್ ಸುಧಾ ತಗೋತಾರೆ.
ಹಾ
ಆ ಕೊಕೊನಟ್ ಆಯಿಲ್ ಹೀಟ್ ನ ಕಂಟ್ರೋಲ್ ಮಾಡುತ್ತೆ ಮತ್ತೆ ಶೈನಿಂಗ್ ಹೆಲ್ಪ್ ಮಾಡುತ್ತೆ ಸರ್. ಅದು
ಓಕೆ. ನೋಡಿ ಅದು ಶೈನ್ ಆಗ್ತಿದೆ ಇವಾಗ, ಶೈನಿಂಗ್.
ಯಾವ ತರ ಅಂಡ್ ಇಮಿಡಿಯೇಟ್ಲಿ ಡ್ರೈ ಸುಧಾ ಆಗುತ್ತೆ ಸರ್, ಅದಕ್ಕೆಲ್ಲ ಟೈಮ್ ತಗೊಳಲ್ಲ.
ಹಾ ವಾವ್, ನೋಡಿ ಸ್ನೇಹಿತರೆ, ಎಷ್ಟು ಫಿನಿಶಿಂಗ್ ಕೊಡ್ತಿರೋದಕ್ಕೆ ಎಷ್ಟು ಅದು ಶೈನಿಂಗ್ ಹೊಡಿತಿದೆ ಅಂದ್ರೆ ತುಂಬಾ ಚೆನ್ನಾಗಿ ಶೈನಿಂಗ್ ಆಗ್ತಿದೆ ನೋಡಮ್ಮ. ಇದು ಇನ್ನೊಂದು ಕಲರಾ?
ಹಾ ಸರ್, ಇಲ್ಲ
ವಾವ್,
ಫೇಸ್ಗೆ ಯೆಲ್ಲೋ, ಹ್ಯಾಟ್ ಬ್ಲ್ಯಾಕ್,
ನೋಡಿದ್ರೆ ಎಷ್ಟು ಖುಷಿ ಆಗ್ತಿದೆ ಅವರು ತಯಾರು ಮಾಡ್ತಿರೋಂಥದ್ನ.
organic colours ಎಲ್ಲ.
ಎಲ್ಲ ಆರ್ಗಾನಿಕ್, ಅದೇ ಅವಾಗಲೇ ಹೇಳಿದ್ರಲ್ಲ, ಕರೆಕ್ಟ್.
ಹಾ ಸರ್, ಯಾವ ತರ ಶೈನಿಂಗ್ ಬರ್ತಿದೆ ಅಂತಾನು ನೋಡ್ಬೋದು ನೀವು.
ಹಾ ನೋಡಿ ಸ್ನೇಹಿತರೆ, ಹೆಂಗ್ ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಬರ್ತಿದೆ, ಫುಲ್ ಶೈನಿಂಗ್ ಬಂದ್ಬಿಡ್ತು. ಸೊ ಇನ್ನೊಂದು ಕಲರು
ರೆಡ್
ರೆಡ್. ಹಾ, ಎಷ್ಟು ಕಲರ್ ಯೂಸ್ ಮಾಡ್ತೀರಾ ಮೇಡಮ್ ನಿಮ್ಮ ಟಾಯ್ಸ್ಗೆ?
ಮ್ಯಾಮ್, ಇದಕ್ಕೆ ನನ್ನ ಹತ್ರ ಆರ್ಗ ಸಿಕ್ಸ್ ಕಲರ್ ಆರ್ಗಾನಿಕ್ ಇದೆ.
Six colour.
ಈಗ ತ್ರೀ ಆಗಿದೆ, ಇನ್ನೂ ಟೂ ಕಲರ್ ಅಪ್ಲೈ ಮಾಡ್ತಾರೆ.
ಹಾ
ಆ ಕಡೆ ಕಸ್ಟಮರ್ ಅಟೆಂಡ್ ಮಾಡ್ತಿದ್ರಲ್ಲ.
ನೋಡಿ ಶೈನಿಂಗ್ ಇಲ್ಲ, ಫುಲ್ ಶೈನಿಂಗ್ ಹೆಂಗ್ ಬರುತ್ತದು.
ಇದಿಷ್ಟೇನಾ ಉದ್ದ ಬರೋದು ಮೇಡಮ್?
ಯಾವ್ದು ಸರ್?
ಅಷ್ಟ್ ಅಷ್ಟೇ ಉದ್ದನಾ?
ಇಲ್ಲ, ಅದು ಮರ ಲೆಂತ್ ಮೇಲೆ ಡಿಪೆಂಡ್.
ಲೆಂತ್ ಮೇಲೆ ಡಿಪೆಂಡು.
ಹೌದು, ನಿಮಗೆ ಡೆಮೋ ತೋರ್ಸಕ್ಕಲ್ವಾ? ಸೊ ಸ್ಟಾರ್ಟಿಂಗ್ ಇದು ತಗೊಂಡು ನೀವು ಸೇಲ್ ಮಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಲೆಂತ್ ಇರೋದೇ ತಗೋಬೇಕು.
ಹಾಂ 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 ಅದಕ್ಕೆ ಚಿಕ್ಕದು. ಓಕೆ, ಸೊ ಸ್ನೇಹಿತ ಲೆಂತ್ ಇರೋದು. ಸೊ ಡೆಮೋ ಆಗಿರೋದ್ರಿಂದ ಚಿಕ್ಕದ್ ಮಾಡ್ತಾ ತೋರಿಸ್ತಾ ಇದಾರಂತೆ ಡಾಲ್ ನೋಡಿ, ಇಲ್ಲಾಂದ್ರೆ ತುಂಬಾ ಲೆಂತ್ ಇರ್ತಿತ್ತಂತೆ. ಇದು ಇನ್ನೊಂದು ಕಲರ್ ಅಲ್ಲ ಮೇಡಮ್?
ಹಾ, ಲೈಟ್ ಗ್ರೀನ್, light green.
ಹಾಂ, Light green, light green. ಇನ್ನೇನು ಫಿನಿಶಿಂಗ್ ಆಗೋಗುತ್ತೆ ಅಷ್ಟೇ ಅಲ್ಲ?
ಹಾ ಸರ್.
ಸುಮಾರು ಜನಕ್ಕೆ ಗೊತ್ತೇ ಇರಲ್ಲ ಇದು, ನಾವು ವಿಸಿಟ್ ಮಾಡಿ ನೋಡ್ಬೋದು ಅಂತ.
ಹಾ ಹೌದು ಸರ್, ಅದಕ್ಕೋಸ್ಕರ ಕೆಲವರು ಯೂಟ್ಯೂಬ್ ಅಲ್ಲಿ ಹಾಕ್ತಾರೆ, ಕೆಲವರು.
ಹಾ, ಅವಾಗ ಗೊತ್ತಾಗುತ್ತೆ. ನಾನು ನೋಡೋಣ.
ನೀವು ನೋಡ್ಬಿಟ್ಟೆ ಬಂದಿದ್ದಾ?
ಹಾ, ನನ್ನ ಫ್ರೆಂಡ್ ಹೇಳಿದ್ದ.
ನನಗೆ ಗೊತ್ತಿರ್ಲಿಲ್ಲ, ನಾನ್ ಜಾಯ್ನ್ ಆದ್ಮೇಲೆ ಈ ತರ ಮಾಡ್ತಾರೆ ಅಂತ ಗೊತ್ತಾಯ್ತು.
ಹಾ,
ನಾವು Channapatna ದವ್ರು ಆದ್ವಿ.
Channapatna
ನಾವು ಬ್ರಷಲ್ಲಿ ಪೇಂಟ್
ಅದು ಇದೆ ಮ್ಯಾಮ್, ಇನ್ನೊಂದು ಯೂನಿಟ್ ಅಲ್ಲಿ ಹ್ಯಾಂಡ್ ಪೇಂಟಿಂಗ್ ಅದು.
ಅದು ಹೌದಾ?
ಇದು ಲ್ಯಾಕರ್ ಕಲರ್ ಹಾಕ್ತಾರೆ.
ಹ್ಮ್,
ಅದು ಅಷ್ಟು ಗ್ಲಾಸಿ ಇರಲ್ಲ, ಇದಷ್ಟು ಗ್ಲಾಸಿ ಇರಲ್ಲ ಅದು.
ನೋಡಿ ನೋಡಿ
ಇದು ಗ್ಲಾಸಿ ಇರುತ್ತೆ ತುಂಬಾನೇ.
ಶೈನಿಂಗ್ ಐತೆ.
ನೋಡ್ ನೋಡ್ತಿದ್ದಂಗೆನೆ ಜಸ್ಟ್ ಸೆವೆನ್ ಮಿನಿಟ್ಸ್ ಅಷ್ಟೊತ್ತಿಗೆನೆ ಒಂದು ಅಲ್ಲಿ ತಾಳೆಗರಿ.
ಆ ಲೀಫ್ ಆ ಲೀಫ್ ಯೂಸ್ ಮಾಡೋದು ಆರ್ಗಾನಿಕ್ ಇರುತ್ತೆ, ಯಾವ್ದು ಇಲ್ಲಿ ಇನ್ಆರ್ಗಾನಿಕ್ ಯಾವ್ದು ಇನ್ಆರ್ಗಾನಿಕ್ ಯೂಸ್ ಮಾಡಲ್ಲ.
ಹಾ
ಕೊಕೊನಟ್ ಆಯಿಲ್ ಸುಧಾ ಆರ್ಗಾನಿಕ್ ಇರುತ್ತೆ, ಯಾವ್ದು ಇಲ್ಲ ಇನ್ಆರ್ಗಾನಿಕ್ ಕಲರ್ ಯೂಸ್ ಮಾಡಿಲ್ಲ.
ಹಾ, ಏನ್ ಶೈನಿಂಗ್ ಬಂತು ನೋಡಿ ಮೇಡಮ್.
ಹಾ ಚುಚ್ಚಿ, ನಿನ್ನ ಎರಡು ಮನದಾಳದ ಮಾತನ್ನ ಹೇಳ್ತೀಯಾ?
ಏಯ್ ಮನದಾಳದ ಮಾತಂದ್ರೆ ಏನಾಗ್ಲಿ,
ಟಾಯ್ಸ್ ಬಗ್ಗೆ ಹೇಳು, ನಾನು ನಿಮ್ದು
ಹಾಡಾಡ್ತೀನಿ ಬೇಕಾದ್ರೆ.
ಲಾಸ್ಟ್ ಫಿನಿಶಿಂಗ್ ಅನ್ಸುತ್ತಲ್ಲ, So nice.
ಹಾ ಲಾಸ್ಟ್ ಫಿನಿಶ್.
ಏನ್ ಮೇಡಮ್ ಅದು ಹತ್ತಿಲಿರೋದು?
Coconut oil
Coconut oil.
ಅದು ನಾವು ಹಿಂಗ್ ಮಾಡ್ಬೇಕಾದ್ರೆ ಈ ಕೈಗೆ ಸ್ವಲ್ಪ ಹೀಟ್ ಆಗುತ್ತೆ.
ಹಾ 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 ಹಾ
ಈ ಕೈ ಹೀಟ್ ಆಗ್ಬಾರ್ದು, ಮತ್ತೆ ಗ್ಲಾಸಿ ಟೈಪ್ ಬೇಗ ಬರ್ಲಿ ಅಂದ್ಬಿಟ್ಟು ಅದನ್ನ ಮಿಕ್ಸ್ ಮಾಡ್ಕೊಂತೀವಿ.
ಆಯಿಲ್, ಅದು ಕೊಬ್ಬರಿ ಎಣ್ಣೆ.
ಹೌದು,
ಹಾ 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 ನೋಡಿ ಅಲ್ಲೂ ಇನ್ನೊಂದು ಮಾಡ್ತಿದ್ದಾರೆ.
ಸ್ಕ್ವೇರ್ ರ್ಯಾಟಲ್ ಅದು,
ಅದ್ ಬಂದ್ಬಿಟ್ಟು ಕ್ಯಾಪ್, ವೈನ್ ಬಾಟಲ್ ಕ್ಯಾಪ್ ಅದು.
ಸ್ಕ್ವೇರ್ ರ್ಯಾಟಲ್ ಅಂತ ಹೇಳು ಅದ
ವೈನ್ ಬಾಟಲ್ ಕ್ಯಾಪ ಅದು?
ಅದು sir. Each person different different parts prepare ಮಾಡ್ತಿರುತ್ತೆ, ಕಸ್ಟಮರ್ ಆರ್ಡರ್ ಇರುತ್ತಲ್ಲ, ಸೊ ಅದು ಅದು ಬಾಂಬೆ ಮುಂಬೈಲೆಲ್ಲ ವೈನ್ ಬಾಟ್ಲ್ ಕ್ಯಾಪ್ ಯೂಸ್ ಮಾಡ್ತಾರೆ.
ಹಾ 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 ಓಕೆ. ಹಾ, ಯೂಸ್ ಮಾಡ್ತಾರೆ. ಅಲ್ಗೂ ಹೋಗುತ್ತಾ ಅದು?
ಹಾಂ sir, out of state out of country also export ಇದೆ ನಮ್ಮದು.
country. ಸೂಪರ್. ಹಾಂ, ಇವಾಗ ಕಟ್ ಮಾಡ್ತಿರೋದಾ?
ಹಾ ಸರ್, ಫೈನಲ್.
ಫೈನಲ್. ವಾವ್, ನೋಡಿ ಸ್ನೇಹಿತರೆ, ಫೈನಲ್ ಅಂತ ಎಷ್ಟು ಚೆನ್ನಾಗಿ ಬಂತು ನೋಡ್ರಿ, ನೋಡೋಕೆ ಖುಷಿ ಆಗೋದು. ಅಬ್ಬಾ ಅಬ್ಬಾ ಅಬ್ಬಾ.
ನಿನ್ನ ಹೆಸರೇನಪ್ಪ?
ಮ್ಯಾಮ್ ನೋಡ್ಬೋದು ನೀವು ಫುಲ್ ಫಿನಿಶಿಂಗ್ ಪ್ರಾಡಕ್ಟ್ ನ.
ನೋಡಿ ಇವರೇ ಮಾಡಿದ್ದು ಮೇಡಮ್, ತುಂಬಾ ಚೆನ್ನಾಗಿದೆ ಮೇಡಮ್.
ಸರ್ ಇದು ನಿಮ್ಗೆ ಕೊಡ್ತಿಲ್ಲ, ಯಾಕಂದ್ರೆ ನೀವು ಓನ್ ಟೈಮ್ ಮಾಡ್ತೀರಾ, ನಿಮ್ಮ ಅಮ್ಮಂಗೆ ಕೊಡ್ತಾ ಇದ್ದೀನಿ ನಾನು. ತಗೊಳ್ಳಿ ಮ್ಯಾಮ್, ಯಾವ ತರ ಇದೆ, ಇಮಿಡಿಯೇಟ್ಲಿ ಡ್ರೈ ಆಗಿದೆ, ಯಾವ ತರ ಕಲರ್ ಫಿನಿಶಿಂಗ್ ಇದೆ ನೋಡ್ಬೋದು ನೀವು.
ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಬೇಗ, ಜಸ್ಟ್ ಒಂದು ಏಯ್ಟ್ ಮಿನಿಟ್ಸ್ ಅಲ್ಲಿ ತಯಾರಿ ಆಗೋಯ್ತು.
ಬೇಗ. ಹಾ, ಸುಚಿತ್ರ.
Thank you madam Suchitra ಅವರೇ. ನೋಡಿ, ಹಾ ಹಾ ಮಾಡ್ತೀನಿ.
ಈಗ ಟಾಯ್ ಮೇಕಿಂಗ್ ಮಾಡ್ತೀರಲ್ವಾ ಸರ್? ಟಾಯ್ ಮೇಕಿಂಗ್ ನೀವು ಮಾಡಬೇಡಿ, ಆಮ್ಯಾಕೆ ನಾನು ನಿಮಗೆ ಲೇಸರ್ ಮತ್ತೆ ಸಿ ಎನ್ ಸಿ ತೋರಿಸ್ತೀನಿ.
ಓಕೆ ಸ್ನೇಹಿತರೆ, ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ರು. ಸೊ ಇವಾಗ ನಾನೊಂದು ಟಾಯ್ನ ಮಾಡೋಣ ಅಂತ ಅನ್ಕೊಂತಿದ್ದೀನಿ, ಇದೇ ತರ ಟ್ರೈ ಮಾಡ್ತೀನಿ, ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಫಸ್ಟ್ ನೀಟಾಗಿ ಅದಕ್ಕೆ ಹಾಕ್ತಾ ಇದ್ದಾರೆ ವುಡ್ನ, ಅವ್ರು ತೋರಿಸ್ಕೊಡ್ತಾರೆ, ಆ ರೀತಿ ನಾವು ಮಾಡೋದು. ಫಸ್ಟ್ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ನೋಡೋಣ. ಒಂದು ಟಾಯ್ ನಾವೇ ರೆಡಿ ಮಾಡಿ, ನೀವು ಇಲ್ಲಿ ವಿಸಿಟ್ ಮಾಡಿ ಆರಾಮಾಗಿ ಬಂದು ನೀವೇ ಒಂದು ಟಾಯ್ನ ತಯಾರು ಮಾಡಿ, ಒಂದು ಮೆಮೊರೇಬಲ್ ಚೆನ್ನಾಗಿರುತ್ತೆ, ಮನೆಗೆ ಯೂಸ್ ಮಾಡ್ಬೋದು. ಸೊ ಮನೇಲಿ ಇಟ್ಕೋಬೋದು. ಬರ್ತಾ ಇದೀನಿ ನಾನಪ್ಪ.
ಅಕ್ಕ ಡಾಕ್ಟಿಂಗ್ಲ ಇದು ವೇಸ್ಟ್ ಕಟ್ಟಿರ್ತೀವಲ್ಲ ಮರ, ಹಾ, ಸೊ ಒಂದ್ ಲೆವೆಲ್ ಇರಲ್ಲ, ತೆಗೆದ್ಬಿಡ್ತೀವಿ.
ಹಾ ಹಾ ಕಟ್ಟಿರ್ತೀವಲ್ಲ. ಓಕೆ. ಸೊ ಸ್ನೇಹಿತರೆ, ಫಸ್ಟ್ನೇದು ಈ ಥರ ನೋಡಿ ಎಷ್ಟು ಚೆನ್ನಾಗಿ ಒಳ್ಳೆ ಕೇರಂ ಬೋಲ್ ಪಾನ್ ಬಂದಂಗೆ ಬಂದಿದೆ. ಅದು ಫಸ್ಟ್ ಹೊಡೆದಿರ್ತಾರಲ್ಲ, ಅದಕ್ಕೆ ಅದನ್ನ ಒಂಚೂರು ಕಟ್ ಮಾಡ್ತಾರಂತೆ. ಇಲ್ಲಿ ಇಟ್ಕೊಳದಾ?
ಈಗ ಪೇಟ ತರ ಮಾಡೋಣ.
ಹೌದಾ? ಓಕೆ, ಹಾಂ ಇಟ್ಕೊಂತೀನಿ.
ಹಿಡ್ಕೊಳ್ಳಿ, ಹಿಂಗ್ ಹಿಡ್ಕೊಳ್ಳಿ, ಇರುತ್ತೆ ಹಿಡ್ಕೊಂಡು ಜಸ್ಟ್ ಈ ಕಡೆ ಹಿಂಗೆ ಹಿಂಗೆ ಹಿಂಗೆ,
ಹ್ಞೂ ಹಾಂ ಹಾಂ ಓಕೆ.
ಹಾ ಹಂಗೆ
ಹಾಂ
ಟೋಟಲಿ ಮಾಡ್ಬಿಡಿ. ಒಂದ್ ಒಂದ್ ನಿಮಿಷ.
ಹಾಂ ಸರ್.
ಈ ಲಾಸ್ಟ್ ಮತ್ತೆ
ಓಕೆ ಓಕೆ, ಆ ಕಡೆ ಈ ಕಡೆ ಕರು.
ಈ ಲಾಸ್ಟ್. ಹಾ,
ಹಾಂ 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 ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್.
ಇದು ಶೇಪ್ ಹಾಳಾಯ್ತಿದು,
ಹೌದಾ? ಇಲ್ಲಿ ನೀವು ಮಾಡಿ.
ಇದು ಸರಿ ಮಾಡೋಣ.
ಸೊ ಸ್ನೇಹಿತರೆ, ಅದು ಶೇಪ್ ಅಷ್ಟು ನೀಟಾಗಿ ಬರಲಿಲ್ಲ ಮೇಡಮ್, ನಿಧಾ ನಿಧಾನಕ್ಕೆ ಮಾಡ್ತಿದ್ರು ಅವರೇನೆ. ಅದೇ ಥರನಾ ಹೆಡ್ಗಾ?
ಈಗ ಹೆಡ್ಗೆ ಕಟ್ ಮಾಡ್ಕೊಳ್ಳಿ.
ಓಕೆ
ಒಳಗಡೆ ಹಿಂಗ್ ಹಿಡ್ಕೊಳ್ಳಿ, ಹಿಂಗ್ ಹಿಡ್ಕೊಂಡು ತಳ್ಳಿ ಒಳಗಡೆ.
ಓಕೆ. ಹ್ಞೂ ಸೊ ಅಷ್ಟೇನಾ? ಓಕೆ.
ಅರಿದು ಅವங்களுக்கு பிடிக்க ತರಲ.
ಹೆಡ್ ಫಿನಿಶ್. ಇದು ತಲೆ ಅಲ್ಲ,
ಹೌದು,
ಅದು ಮುಟ್ಬೋದಾ ಅದನ್ನ?
ಮುಟ್ಟಿ ಏನಿಲ್ಲ, ಏನಾಗ ಆ ಕಡೆ ಮಾತ್ರ ಸ್ವಲ್ಪ ಡೇಂಜರು.
ಓ, ಏನೂ ಇಲ್ಲ. ಹೌದು, ಏನಾಗಲ್ಲ. ಹೌದು, ಮಾತ್ರ ಮುಟ್. ಓಕೆ, ಬೋಲ್ಟ್ ಇರುತ್ತೆ.
ಅಲ್ಲಿ ಬೋಲ್ಟ್ ಇರುತ್ತೆ ಮತ್ತೆ ಬೆಲ್ಟ್ ಇರುತ್ತೆ.
ಹಾ, ಈ ಕಡೆ ಏನಾಗಲ್ಲ. ಹೌದು, ಏನು ಆಗೋದಿಲ್ಲ ಸ್ನೇಹಿತರೆ ಇಲ್ಲಿ.
ಇಲ್ಲೆಲ್ಲ
ಓಕೆ, ಮುಟ್ಬೋದು.
ನೈಸ್ ಆಗಿರುತ್ತೆ.
ಹಾ, ನೈಸ್ ಆಗಿರುತ್ತೆ.
ಪೇರ್ ಅಲ್ವಾ,
ಹಾ, ಪೇರ. ಹಾ, ಓಕೆ ಓಕೆ, ಪೇರ
ಸ್ವಲ್ಪ ಉದ್ದ ಇರ್ಲಿ ಅಂತ. ಹಾ, ಈಗ ಇಲ್ಲಿ ಕಟ್ ಮಾಡಿ.
ಕಟ್ ಮಾಡೋದಾ?
ಹಾ, ಕಟ್ ಅಂದ್ರೆ ಕಟ್ ಮಾಡ್ಬಿಡ್ಬೇಡಿ, ಸ್ವಲ್ಪ ತಳ್ಳಿ ಒಳಗೆ ಚೂರು ಮೇಲೆ ಎತ್ತಿ ಸ್ವಲ್ಪ ನಿಧಾನಕ್ಕೆ ನಿಧಾನಕ್ಕೆ, ಏನಿಲ್ಲ, ಸ್ವಲ್ಪ ಮೇಲೆ ಹಿಂಗೆ.
ಹಾ, ಇಷ್ಟು. ಗೋ, ಏನಾಗಲ್ಲ, ಮೇಲೆ ಎತ್ತದು.
ಓಕೆ
ಈಗ ಬಾಡಿ
ಓಕೆ, ಆ ಫಿನಿಶಿಂಗ್ ಕತ್ತತ್ರ
ಹಾ ಜಸ್ಟ್ ಇಷ್ಟೇ. ಈ ಗ್ಯಾಪಲ್ಲೇ ರೌಂಡ್ ಮಾಡಿ.
ಇಲ್ಲಿ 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 ಯಾವ ಥರ
ನಾನು ಇಲ್ಲಿ ಮಾಡಿದ್ದೀನಲ್ಲ ಈ ಥರ. ತುಂಬ ಒತ್ತಬೇಡಿ, ಹಾ ಲೈಟಾಗಿ ಇದನ್ನ ಎರಡು ಕೈಲಿ ಹಿಡ್ಕೊಳ್ಳಿ.
ಇಷ್ಟನಾ? ಹಾಂ
ಇಟ್ಕೊಂಡ್ರಾ? ಹಿಡ್ಕೊಂಡು ಜಸ್ಟ್ ಒಂದು ನಿಮಿಷ ಒಂದು ಪ್ಲೇಸಲ್ಲೇ ಇದೆಯಾ ಅದನ್ನ ಅಂಟು ಹಿಡ್ಕೋಬೇಕು. ಹಂಗಂದ್ರೆ ಹಂಗಲ್ಲ, ಪ್ರೆಷರ್ ಕೊಡ್ಬೇಕು.
ಓಹೋ, ಹಾಂ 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 ಹಾಂ
ಆ ಫುಲ್ ಪ್ರೆಷರ್ನ ಕೊಟ್ರೆ ಅದು ಮೆಲ್ಟ್ ಆಗುತ್ತೆ. ಮೆಲ್ಟ್ ಆಗಿ
ಕಲರ್ ಹಚ್ಕೊಳತ್ತೆ.
ಹಾ ನೋಡಿ,
ಹೌದು.
ಈಗ ಪಾಮ್ ಲೀವ್ಸ್ ಯೂಸ್ ಮಾಡೋಣ.
ಹಾಂ, ವಾವ್, ಕರೆಕ್ಟಾಗಿ ಅಲ್ಲಿ ಹೋಗೋ ಹೆಂಗ್ ಗೊತ್ತಾಗುತ್ತೆ ಮೇಡಮ್? ಅದೇ ಲೆಂತ್ಗೆ ಹೋಗಿ ಕರೆಕ್ಟಾಗಿ ಬರುತ್ತೆ ನೋಡಿ. ನೋಡಿ ಅದು ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಬಂತು.
ಮಾಡೋದು
ಅದಕ್ಕೆ ಫೇರ್ ಆಗಿ ಇದು ಮಾಡ್ತಿರೋದು ನೋಡಿ ಸ್ನೇಹಿತರೆ. ಅದು ಕಲರ್ ಆಗ್ತಾ ಇರೋದು ಇವಾಗ. ಈ ತುಂಬಾ ಫ್ಯಾಮಿಲಿ ಎಲ್ಲ ಬರ್ತಿದ್ದಾರೆ, ಬಂದು ವಿಸಿಟ್ ಮಾಡಿ ಖುಷಿ ಒಂಥರ ಮಕ್ಕಳಿಗೆಲ್ಲ. ನೋಡಿ ಎಷ್ಟು ಜನ ಇಲ್ಲಿ ಫ್ಯಾಕ್ಟ್ರಿ ಔಟ್ಲೆಟ್ನ ಬಂದು ನೋಡ್ಕೊಂಡು ಫೀಲ್ ಚೆನ್ನಾಗಿರುತ್ತೆ.
ಯೂಸ್ ಮಾಡಿದಾಗ
ಸೊ ಡಾಲ್ ಇಲ್ಲಿ ಇದೆಯಲ್ಲ ಡಾಲು, ಅದು ಲೇಡಿ ಡಾಲ್, ಅದು ಮೇಲ್ ಡಾಲ್ ಅನ್ಸುತ್ತೆ. ಇದು ಚಿಕ್ಕದು, ಅದು ದೊಡ್ಡದು.
ಯೆಲ್ಲೋ ಕಲರ್ ಅಂತ
ಬಟ್ ನೀವು ಯಾವುದೇ ಕಾರಣಕ್ಕೂ ಬಂದಾಗ ಈ ಮಿಷಿನ್ನ ನೋಡ್ಕೊಂಡು ನಿಂತ್ಕೋಬೇಕು, ಇದು ಒಡೆದು ಬಿಡುತ್ತೆ ಅಂತ ಹೇಳ್ತಿರ್ತಾರೆ. ಈ ಬೆಲ್ಟ್ ಹತ್ರ ಕೇರ್ಫುಲ್ ಆಗಿರ್ಬೇಕು. ಸೊ ಇದು ಕ್ಯಾಪಾ? ಇದು ಯಾವ ಥರ? ಇದು ವೈನ್ ಕ್ಯಾಪಾ ಇದು? ಸೊ ನೋಡಿ, ಇದು ಕ್ಯಾಪ್, ವೈನ್ ಕ್ಯಾಪ್ ಅಂತ ಇದು. ಸ್ನೇಹಿತರೆ ನೋಡಿ, ಇದು ವೈನ್ ಕ್ಯಾಪ್ ಏನ್ ಸಖತ್ತಾಗಿದೆ. ಇದು ಡೆಲ್ಲಿಗೆಲ್ಲ ಹೋಗುತ್ತಂತೆ ವೈನ್ ವೈನ್ ಕ್ಯಾಪ್ ಇದು. ಇಲ್ಲೆಲ್ಲ ಫುಲ್ ಮಾಡ್ತಾ ಇದ್ದಾರೆ ಅದನ್ನೇ ವೈನ್ ಕ್ಯಾಪ್ ನೋಡಿ.
ಸುಜಿ ವ್ಯಾಕ್ಸ್ ಅಂತೆ.
ನೋಡಿ ಸ್ನೇಹಿತರೆ, ಬಾರ್ಡರ್ ನೀಟಾಗಿ ಈ ಲೇಯರ್ ಬರಂಗೆ ನೀಟಾಗಿ ಅದನ್ನ ಅಪ್ಲೈ ಮಾಡಿದ್ರು. ಎಷ್ಟು ನೀಟಾಗಿ ಆಕ್ಯುರೇಟ್ ಆಗಿದೆ, ಫುಲ್ ಪರ್ಫೆಕ್ಟ್ ಆಗಿ. ಇವಾಗ ಚೈನಿಂಗು. ಸೊ ಅಲ್ಲೇದು ಡಾಲ್ ಇನ್ನೇನು ರೆಡಿ ಆಯ್ತು, ಮುಗ್ದೋಯ್ತು.
ಪ್ಲೇನ್ ಬರುತ್ತೆ, ಹಾಕಿದ್ರೆ
ವಾವ್, ಮುಟ್ಬೋದಲ್ಲ? ಸಾಫ್ಟ್. ಹಾ, ಬಿಸಿ ಇದೆ ಯಾಕ ಅಲ್ಲ? ನೋಡಿ ಇವಾಗ ಕಟ್ ಮಾಡ್ತಾರೆ, ಮುಗೀತದು. Wow, super cap. ಇವಾಗ ಕಟ್ ಮಾಡ್ತಾ ಇದ್ದಾರೆ. ಹಾ, ಕಟ್ ಮಾಡೋದು ನೋಡಿ, ಏನ್ ನೀಟಾಗಿ ರೆಡಿ ಆಯ್ತು.
ಸ್ಯಾಂಡಿಂಗ್ ಸೆಕ್ಷನ್ ಅಂತ ಏನಿ ಲೇಸರ್ ಮಿಷಿನ್ ಇರ್ಬೋದು, ಸಿ ಎನ್ ಸಿ ಮಿಷಿನ್ ಇರ್ಬೋದು, ಮತ್ತೆ ದೊಡ್ಡ ದೊಡ್ಡ ಐಟಮ್ ಈ ತರ ಫ್ಲವರ್ ವಾಸ್ಗಳು ಇರುತ್ತಲ್ಲ, ಇದನ್ನ ನಾವು ಫಿನಿಶಿಂಗ್ ಅಂದ್ರೆ ಪ್ರಿಪೇರ್ ಮಾಡಕ್ಕೆ, ಟರ್ನಿಂಗ್ ಫಿನಿಶಿಂಗ್ ಮಾಡಕ್ಕೆ ಸ್ಯಾಂಡಿಂಗ್ ಸೆಕ್ಷನ್ ಯೂಸ್ ಮಾಡ್ತೀವಿ.
ಹಾ, ಓಕೆ, ಹಾ, ಓಕೆ,
ನೋಡ್ಬೋದು ಡಿಫ್ರೆನ್ಸ್, ಈ ತರ ಇರೋ ಮೆಟೀರಿಯಲ್ ನ ಯಾವ ತರ ಫಿನಿಶಿಂಗ್ ಮಾಡಿದ್ದಾರೆ ಅಂತ.
ಹ್ಮ್, ಹಾ, ಫಿನಿಶಿಂಗ್. ಹೌದು ಹೌದು, ಇಲ್ಲೇ ಗೊತ್ತಾಗುತ್ತೆ ನೋಡಿ. ಈ ತರ ನೋಡಿ ಸ್ನೇಹಿತರೆ, ಈ ತರ ಇರೋದ್ನ ಈ ತರ ಫಿನಿಶಿಂಗ್ ಬಂದಿದೆ.
ಇದಕ್ಕೆ ನಾವು ಸ್ಯಾಂಡಿಂಗ್ ಸೆಕ್ಷನ್ ಯೂಸ್ ಮಾಡ್ತೀವಿ. ಇದು ಫ್ಲವರ್ ವಾಸ್ ಅಂತ ಕಸ್ಟಮರ್ ಆರ್ಡರ್ ಇದೆ ನನಗೆ, ಆದ್ರೂ
ಏನ್ ಫುಲ್ ಫಿನಿಶಿಂಗ್ ಅಲ್ಲ?
ಅದಕ್ಕೆ ಸ್ಯಾಂಡಿಂಗ್ ಸೆಕ್ಷನ್ ಯೂಸ್ ಮಾಡ್ತೀವಿ. ಸರ್ ನಿಮ್ ಡಾಲ್ ಇಲ್ಲಿ ಮ್ಯಾಮ್ ನೀವು ನೋಡ್ಬೋದು, ಇಲ್ಲಿ ರಫ್ನೆಸ್ ಇದೆ.
ಓಕೆ, ಹಾ ಹಾ, ಯಾವ ತರ ಫಿನಿಶಿಂಗ್?
ಇದನ್ನ ನಾನು ನಿಮ್ಗೆ ಫಿನಿಶಿಂಗ್ ಮಾಡ್ಕೊಡ್ತೀನಿ, ಯಾವ ತರ ಫಿನಿಶಿಂಗ್.
ಓಕೆ, ಅದು ಇನ್ನೂ ಫಿನಿಶಿಂಗ್ ಆಗಿಲ್ಲ ಅಂತೆ ಅದು ಟಾಯ್ದು ಕೆಳಗಡೆ. ಸೊ ನೋಡೋಣ ಬನ್ನಿ. ಸೊ ಸ್ನೇಹಿತರೆ, ಇವಾಗ ಫಿನಿಶಿಂಗ್ ಮಾಡ್ತಿರೋದು. ಹಾ, ರಫ್ನೆಸ್ ಇದ್ದಿದ್ದು ಫುಲ್ ಇವಾಗ ನೈಸ್ ಆಗೋಯ್ತು.
ನೈಸ್ ಯಾವ ತರ ನೈಸ್.
ಹೌದು. ಸೊ ಸ್ನೇಹಿತರೆ ನೋಡಿ, ಇನ್ನ ಎಷ್ಟೊಂದು ಜನ ಫ್ಯಾಮಿಲೀಸ್ ಎಲ್ಲ ಬರ್ತಾನೆ ಇದ್ದಾರೆ, ವಿಸಿಟರ್ಸು ಇಲ್ಲೆಲ್ಲ. ಅವರು ಏನು ಟಾಯ್ನ ಯಾವ ರೀತಿ ಮಾಡೋದು ಅಂತ ನೋಡೋದಕ್ಕೆ ಇನ್ನೊಂದು ಯೂನಿಟ್ ಇದೆಯಂತ ಇವ್ರದ್ದು. ಸೊ ನೋಡೋಣ ಬನ್ನಿ, ಇನ್ನೊಂದು ಯೂನಿಟ್ಗೆ ಹೋಗೋಣ. So eight fifty rupees per person, hundred rupees. So toy making ಮಾಡಿ ಫಿಫ್ಟಿ. ಮತ್ತು ಒಂದು ಕ್ಯಾಪ್ ಇಸ್ಕೊಂಡೆ ನಾನು. ಸೊ ಇವ್ರದ್ದು ಔಟ್ಲೆಟ್ ಇದೆ. ಸೊ ಬನ್ನಿ ಹೋಗೋಣ, ಔಟ್ಲೆಟ್ ಹತ್ರ ಹೇಗಿದೆ ಏನು ಅಂತ ನೋಡೋಣ. ಟೂ ಕಿಲೋಮೀಟರ್ಸ್ ಆಗುತ್ತಂತೆ ಇಲ್ಲಿಂದ, ನೋಡೋಣ. ಸೊ ಸ್ನೇಹಿತರೆ, ಇದು ಫಸ್ಟ್ ಫ್ಲೋರಲ್ಲಿ ಹ್ಯಾಂಡ್ ಪೇಂಟಿಂಗ್ ಅಂತ. ಇದು ಕೆಳಗಡೆ ಶಾಪ್ ಇರೋದು, ನೀವೀಗೇನು ನೋಡ್ತಾ ಇರೋದು ಇದು ಶಾಪು. ಸೊ ಬನ್ನಿ, ಅದು ಪೇಂಟಿಂಗ್ ಯಾವ ರೀತಿ ಮಾಡ್ತಾರೆ ಅಂತ ನೋಡ್ಕೊಂಡು ಬರೋಣ. ಸೊ ಸ್ನೇಹಿತರೆ, ಇಲ್ಲಿ ಹ್ಯಾಂಡ್ ಪೇಂಟ್ ಅಂತೆ. ನಾವು ಅಲ್ಲಿ ನೋಡಿದ್ದು ಅದು ನ್ಯಾಚುರಲ್ ಕಲರ್ ಕಲರಲ್ಲಿ ಅಲ್ಲೇ ಪೇಂಟ್ ಮಾಡ್ತಿದ್ದು, ಇದು ಹ್ಯಾಂಡ್ ಪೇಂಟು. ಸೊ ಸರ್ ಮಾಡ್ತಿದ್ದಾರೆ. ಸರ್ ಒಂದು ತೋರಿಸ್ಬೋದಾ?
ಇದು ನಾನ್ ಟ್ಯಾಕ್ಸಿಂಗಲ್ಲಿ ಇದೆಲ್ಲ ನಮ್ಮ ಕಂಪ್ನಿಯಲ್ಲಿ ಮಕ್ಕಳಿಗೋಸ್ಕರ ಆಟ ಆಡೋದು ಎಲ್ಲ ಪ್ರೋಗ್ರಾಮ್ಸ್ ಇಲ್ಲಿ ಟೈಸ್ ಹ್ಯಾಂಡಿಕ್ರಾಫ್ಟಲ್ಲಿ ನಾವು ಮಾಡಿ ನಿಮಗೆ ಐಟಮ್ ಕೊಡ್ತಾ ಇದ್ದೀವಿ. ಸದ್ಯಕ್ಕೆ ಇದು ಐಸ್ ಕ್ರೀಮ್ ಅಂತ ಸೆಟ್ ಇದು.
ಓಕೆ.
ಇದರಲ್ಲಿ ನಿಮಗೆ ಟೋಟಲ್ ನಾನ್ ಟ್ಯಾಕ್ಸಿಂಗಲ್ಲಿ ಕೊಡ್ತಾರೆ.
ಹ್ಞೂ
ಇದು ಮಕ್ಕಳು ಕೂಡ ಆಟ ಆಡ್ಬೋದು. ಮಕ್ಕಳಿಗೋಸ್ಕರ ಇಲ್ಲಿ ಜಾಸ್ತಿ ನಮ್ಮ ಚಟ್ಮ Channapatna ಅಲ್ಲಿ ಕೆಲಸ ನಡೆಯೋದು.
ನಡೆಯೋದು.
ಗೊಂಬೆ ಆಲಿಸಿನೋಳು ಬೀಡಿಸಿನೋಳು ಅಂತ ನಮ್ಮ ಅಣ್ಣವರು ರಾಜ್ಕುಮಾರ್ ಹೇಳವ್ರೆ.
ಹೌದು, ಹಾಂ,
ಆ ಗೊಂಬೆ ಅದು ಕೂಡ ಇಲ್ಲಿ ನಾವು ರೆಡಿ ಮಾಡ್ತೀವಿ.
ರೆಡಿ ಮಾಡೋದು. ಓಕೆ,
ಹಾಂ, ಇದು ಎಲ್ಲ ಕಲರ್ಸ್ ಎಲ್ಲ ಟೋಟಲ್ ನಾನ್ ಟ್ಯಾಕ್ಸಿಂಗ್ ಸರ್. ಇದು ಮಕ್ಕಳಿಗೋಸ್ಕರ ಇನ್ನೂ ಗಂಟ ನಮಗೆ ಟ್ವೆಂಟಿ ಇಯರ್ಸ್ ಸರ್ವಿಸ್ ಆಗಿಬಿಟ್ಟಿದೆ.
ಹಾಂ, ಓಕೆ, ಟ್ವೆಂಟಿ ಇಯರ್ಸ್ ಸರ್ವಿಸ್. ಹಾಂ
ಹಾಂ, ಇದರಲ್ಲಿ ನಮಗೆ ಇದರಿಂದ ಇನ್ನೂ ಗಂಟ ನಮಗೆ ಏನು ಎಫೆಕ್ಟ್ ಆಗಿಲ್ಲ.
ಹಾಂ,
ಸೊ ಇದು ಆಲೆವುಡ್ ಮರ ಅಂತ, ಕನ್ನಡ ಅಲ್ಲಿ ಆಲೆವುಡ್ ಮರ ಅಂತೀವಿ, ಇಂಗ್ಲೀಷಲ್ಲಿ ಐವೇರಿ ವುಡ್ ಅಂತೀವಿ.
ಅಲ್ಲೇ ಹೋಗಿ. ಹ್ಞೂ ಹ್ಞೂ
ಇದರಲ್ಲಿ ಒಂದವರು ಇಲ್ಲಿ ನಮಗೆ ಒಂದು ಹೊಲ ಕೊಡೋ ಥರ ಕೊಟ್ಟವನೆ ವುಡ್ಡು.
ಹಾಂ, ವುಡ್ಡು.
ಹಾಂ, ಇದು ಲೋಕಲ್ ವುಡ್, ಐವೇರಿ ವುಡ್.
ಹಾಂ,
ಶುರುವಿಂದ ಇದ್ದು Channapatna ಅಲ್ಲಿ ಲೋಕಲ್ ವುಡ್ ಸಿಗತ್ತೆ.
ಹ್ಞೂ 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 ಹ್ಞೂ
ಇದರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಇನ್ನೂ ಗಂಟ ಈ ವುಡ್ಡಿಂದ ಯಾರಿಗೆ ಏನೂ ಪ್ರಾಬ್ಲಮ್ ಬಂದಿಲ್ಲ, ಏನೂ ತೊಂದರೆ ಬಂದಿಲ್ಲ.
ತೊಂದರೆ ಇಲ್ಲ. ಹಾಂ ಹಾಂ ಹ್ಞೂ
ಮಕ್ಕಳಿಗೋಸ್ಕರ ತುಂಬ ಆಟ ಆಡುವುದು ಪದಾರ್ಥಗಳು ಮಾಡ್ತಾ ಇದ್ದೀವಿ.
ಮಕ್ಕಳು. ಹಾಂ,
ಇನ್ನೂ ನಿಮಗೆ ಸ್ಯಾಂಪಲ್ ಇದು ಐವೇರಿ ವುಡ್ ಅಂತ, ಇದು ಒಂದು ಜೆ ಡಬ್ಲ್ಯೂದು ಲೋಗೋ ಥರ ಇದು ಮನೆ ಮಾಡ್ತಾ ಇರೋದು ಇದು.
ಹ್ಞೂ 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 ಇದೆಲ್ಲ ಇದು ಯಾವ ಥರ ಬರುತ್ತೆ?
ಹೌದು, ಇದು ಇದು ಫಿನಿಶಿಂಗ್ ಆಗಿದೆ ಸರ್.
ಇದು ಫಿನಿಶಿಂಗ್ ಇನ್ನೂ ಆಗಿಲ್ಲಲ್ಲ?
ಇಲ್ಲಿ ನೋಡಿ, ಇದು ಇನ್ನು ಫಿನಿಶಿಂಗ್ ಆಗಿದೆ.
ಇದು ಫಿನಿಶಿಂಗ್ ಆಗಿರೋದು ಇದು.
ಅದರಲ್ಲಿ ಇನ್ನೂ ಕೆಲಸ ಐತೆ.
ಹಾಂ
ಅದರಲ್ಲಿ ಒಂದೊಂದು ಸೆಟ್ ಬರುತ್ತೆ ಸರ್. ಇದರಲ್ಲಿ
ಹಾಂ,
ಇದರಲ್ಲಿ ಕಲರ್ಸ್ ಇನ್ ಒನ್ ಕೋಟ್ ಬರುತ್ತೆ. ಇದರಲ್ಲಿ
ಇದು ಯಾವ ಥರ ಟಾಯ್ ಇದು? ಸುಮ್ಮನೆನಾ ಇದು?
ಇದು ಬೌಲಿಂಗ್ ಪಿನ್ ಅಂತ ಮಕ್ಕಳು ಆಟ ಆಡೋದು, ಒಂದು ಬಾಲ್ ಸಿಗತ್ತೆ.
ಬಾಲಿಂಗ್ ಬಾಲಿಂಗ್ ಇದು ಮಾಡ್ತಾರಲ್ಲ.
ಹಾ, ಲೈನ್ ಜಮಾಯಿಸಿ ಒಂದ್ ಬಾಲ್ ಬೀಳೋದು, ಬಾಲ್ ಬಿಟ್ಟು ಅದರಲ್ಲಿ ಆಟ ಆಡೋದು ಮಕ್ಕಳು.
ಹಾಂ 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 ಹಾಂ, ಒಂದು ಬಾಲಲ್ಲಿ. ಹಾಂ, ಬೌಲಿಂಗ್ ಮಾಡ್ತಾರಲ್ಲ ಆ ಥರ ಇದು.
ಹಾ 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 ಆ ರೀತಿ ಇದು ನಿಮ್ಮ ಆಟ ಕೂಡ ಐತೆ ಇದು.
ಹಾಂ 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 ಹಾಂ
ಇದರಲ್ಲಿ ನಾವು ಎಲ್ಲ ಪ್ರಾಡಕ್ಟ್ ಮಾಡ್ತೀವಿ ಇಲ್ಲಿ.
ಹಾಂ, ಇದೆಲ್ಲ ಕಲರ್ಸ್ ಎಲ್ಲ ಯಾವುದ್ರಲ್ಲಿ ಮಾಡಿರೋದು?
ಗಣಪತಿ ಇದು
ಆ ಕಲರ್ ಕಲರ್ ಯೂಸ್ ಮಾಡೋವಂಥದ್ದು ಕಲರ್ ಇರೋದೆಲ್ಲ ಇವೆಲ್ಲ.
ಕಲರ್, ಇದು ಜೆ ಎಚ್ ಡಬ್ಲ್ಯೂ, ಇದು ನಮ್ಮ ಫ್ಯಾಬ್ರಿಕ್ ಪಿಟಲೈಟ್ ಕಲರ್ ಅದು ಕೂಡ ಇದರಲ್ಲಿ ಕೂಡ ನ್ಯಾನ್ ಟ್ಯಾಕ್ಸಿಂಗ್ ಕೊಡ್ತಾರೆ ಅವರು.
ಹಾಂ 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 ಹಾಂ
ಇದು ಎಲ್ಲ ಕಲರಲ್ಲಿ ನಾವು ಟೋಟಲ್ ನಾನ್ ಟ್ಯಾಕ್ಸಿಂಗ್ ಅಲ್ಲಿ ಫಾಲೋ ಮಾಡೋದು ಜಾಸ್ತಿ.
ಹ್ಞೂ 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 ಹ್ಞೂ
ಯಾಕೆಂದ್ರೆ ಮಕ್ಕಳಿಗೆ ಮುಂದಕ್ಕೆ ಆಟ ಆಡಿ ಅದರಲ್ಲಿ ಏನು ಹಾನಿಕಾರಕ ಆಗ್ಬಾರ್ದು, ಹಾ ಬಾಯಲ್ಲಿ ಇಟ್ಕೋತಾರೆ.
ಬಾಯಲ್ಲಿ ಇಟ್ಕೊತಾರೆ.
ಅದು ಸೇಫ್ಟಿ ಮೊದಲೇ ನಾವು ನೋಡಿ ಆಮೇಲೆ ಕೆಲಸ ಸ್ಟಾರ್ಟ್ ಮಾಡೋದು.
ಹಾಂ ಹಾಂ ಹಾಂ
ಇದರಲ್ಲಿ ನೀ ಲ್ಯಾಬ್ ಕೂಡ ಟೆಸ್ಟಿಂಗ್ ಎಲ್ಲ ಆಗಿ ಇದು ಬಂದಿರೋದು.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಸರ್ಟಿಫಿಕೇಟ್ ಕೂಡ ಕೊಟ್ಟವ್ರೆ ಜೆ ಡಬ್ಲ್ಯೂ ಅವರು.
ಸರ್ಟಿಫಿಕೇಟ್ ಸರ್ಟಿಫೈ ಆಗಿದೆ.
ಹಾಂ ಹಾಂ ಎಲ್ಲ ಕೊಟ್ಟವ್ರೆ, ಏನು ಪ್ರಾಬ್ಲಮ್ ಇಲ್ಲ.
ಹಾಂ,
ನಾವು ಅಷ್ಟು ವರ್ಷದಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಹೌದು.
ಇನ್ನೂ ಗಂಟ ನೀವು ನೋಡ್ಬೋದು ನಮಗೆ, ನಾವು ಚೆನ್ನಾಗಿದ್ದೀವಿ.
ಹಾಂ ಹಾಂ, ಓಕೆ.
ಇದರಿಂದ ನಮ್ಗೆ ಏನೂ ಕಾಯಿಲೆ ಬಂದಿಲ್ಲ. ಈ ಕೆಲಸ ನಮ್ಮ Channapatna ಅಲ್ಲಿ ಭಾಳ ಫೇಮಸ್, ಗೊಂಬೆನಾಡು ಅಂತ ಹೇಳೋದು.
ಹ್ಞೂ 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 ಗೊಂಬೆನಾಡು, ಹೌದು.
ಇದರಲ್ಲಿ ಭಾಳ ಸಿಕ್ಕಾಪಟ್ಟೆ. ಇಲ್ಲಿ ಈಗ ಏನಾಗ್ಬಿಟ್ಟಿದೆ ಅಂದರೆ ಸ್ವಲ್ಪ ನಿಮ್ಮ ಥರ ಜನ ಆನ್ಲೈನಲ್ಲಿ ಹಾಕ್ತಾವ್ರೆ.
ಹ್ಞೂ ಹ್ಞೂ ಹ್ಞೂ
ಅದು ನೀವು ನಮಗೆ ಒಂದು ಸಪೋರ್ಟ್ ಮಾಡ್ತಾ ಇದ್ದೀವಿ,
ನಮ್ಗೆ ಗೊತ್ತೇ ಇರಲಿಲ್ಲ ಅದು. ಇದನ್ನ ವಿಸಿಟ್ ಮಾಡ್ಬೋದು ಫ್ಯಾಕ್ಟ್ರಿ ಔಟ್ಲೆಟ್ ಅಂತ ಸುಮಾರು ಜನಕ್ಕೆ ಗೊತ್ತೇ ಇರಲಿಲ್ಲ.
ನಮಗೆ ಭಾಳ ಖುಷಿ ಆಗ್ತಾ ಇದೆ.
ಹಾಂ
ನೀವು ನಮ್ಮ ಬಗ್ಗೆ ಇಷ್ಟೆಲ್ಲ ಯೋಚನೆ ಮಾಡಿ ಲೈಫ್ ಮಾಡಿ ನೀವು ಎಲ್ಲರಿಗೆ ವಿಡಿಯೋ ಮತ್ತು ಆನ್ಲೈನಲ್ಲಿ ಬರ್ತಾ ಇದ್ದೀವಿ, ಯೂಟ್ಯೂಬಲ್ಲಿ ಆಲ್ಮೋಸ್ಟ್ ಇದು ಅಮೆಝಾನು ಅದರಲ್ಲಿ ಕೂಡ ನಡೀತಾ ಇದೆ.
ಹಾಂ ಹಾಂ ಅಮೆಝಾನಲ್ಲೆಲ್ಲ ಆನ್ಲೈನ್ ಶಾಪಿಂಗು ಮಾಡ್ಬೋದು.
ಹಾಂ, ಆನ್ಲೈನ್ ಶಾಪಿಂಗ್ ನಡೀತಾ ಇದೆ.
ಹ್ಞೂ ಹ್ಞೂ ಆಫ್ಲೈನ್.
ಮೊದಲೇ ಆಫ್ಲೈನ್ ಇತ್ತು, ಈಗ ಆನ್ಲೈನ್ ಕೂಡ ನಡೀತಾ ಇದೆ.
ಹಾಂ
ಈಗ ಏನಾಗ್ಬಿಟ್ಟಿದೆ ಅಂದರೆ ಗೌರ್ಮೆಂಟ್ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಇದು ಎಕ್ಸ್ಪೋರ್ಟ್ ಕೂಡ ಮಾಡ್ಬೋದು ನಾವು.
ಹಾಂ
ಎಕ್ಸ್ಪೋರ್ಟಿಂದ ಎಲ್ಲ ಜನಗೆ ಈ ಕೆಲಸ ಒಳಗಡೆ ಒಂದು ಫ್ಯಾಮ್ಲಿ ಥರ ನಾವು ಕೆಲಸ ಮಾಡೋದು ಸರ್.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬಂದರೆ ನಾವು ಒಂದೇ, ಇಲ್ಲಿ ಬಂದಮೇಲೆ ಯಾರು ಎಲ್ಲ ಒಂದೊಂದು ಕೆಲಸ, ಒಬ್ಬ ಪಾಲಿಶ್ ಮಾಡ್ತಾನೆ, ಒಬ್ಬ ಪೇಂಟಿಂಗ್ ಮಾಡ್ತಾನೆ, ಒಬ್ಬ ಸ್ಯಾಂಡಿಂಗ್ ಮಾಡ್ತಾನೆ, ಒಬ್ಬ ರಾವುಡ್ ಮಾಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಾವು ಒಂಥರ ಫ್ಯಾಮ್ಲಿ ಥರ ಕೆಲಸ ಮಾಡೋದು. ಇದು ಇದರಲ್ಲಿ ಇದರಲ್ಲಿ ತುಂಬ ಒಂದು ಪ್ರೀತಿ ಐತೆ ಮಕ್ಕಳಿಗೋಸ್ಕರ ನಾವು.
ಹ್ಞೂ ಹೌದು, ಕಲೆ ಇದು ಇನ್ನೊಂದು ಪ್ರೀತಿಯಿಂದ ಮಾಡಿದಾಗಲೇ ಈ ಥರ.
ಹಾಂ, ಕಲಾ ಇಲ್ಲಿ ನಾವು ಪ್ರೀತಿಯಿಂದ ಮನಸ್ಸಲ್ಲಿ ಇಟ್ಕೊಂಡು ನಾವು ಕಲಾ ಇದು ಆಲ್ರೆಡಿ ಆಲ್ಮೋಸ್ಟ್ ನಾವು ಇದು ಗಣಪತಿ ಮತ್ತು ಆಂಜನೇಯ, ಶಿವ ಎಲ್ಲ ನಾವು ಮಾಡಿದ್ದೀವಿ.
ಹ್ಞೂ ಶಿವ ಎಲ್ಲ. ಓ,
ಕೆಳಗಡೆ ಸ್ಟೋರಲ್ಲಿ ನೀವು ನೋಡ್ಬೋದು.
ನಾನು ನೆಕ್ಸ್ಟಿಗೆ ಅಲ್ಲಿಗೆ ವಿಸಿಟ್ ಮಾಡ್ತೀನಿ.
ಹಾಂ, ಅಲ್ಲಿ ಇನ್ನೂ ನಾವು ಚೆನ್ನಾಗಿ ಮಾಡ್ತಾ ಇದ್ದೀವಿ.
ಹಾಂ
ನಮ್ಮ ಕಂಪ್ನಿಯಲ್ಲಿ ಭಾರತ್ ಆರ್ಟ್ ಆ್ಯಂಡ್ ಕ್ರಾಫ್ಟಲ್ಲಿ ಇನ್ನೂ ಗಂಟ ಎಲ್ಲ ಕಲಾದು ವಿಚಿತ್ರ ನಾವು ಒಂಥರ ಇಂಪ್ರೂವ್ಮೆಂಟ್ ಏನು ಮಾಡ್ತೀವಿ ಅಂದರೆ ನಮ್ಮ ಕಡೆಯಿಂದ ಹೊಸ ಪ್ರಾಡಕ್ಟ್ ಲಾಂಚ್ ಆಗಬೇಕು.
ಹ್ಞೂ ಹೌದು, ಹೊಸ ಹೊಸ ರೀತಿ ವಿಭಿನ್ನವಾಗಿರಲಿ ಅಂತ.
ಹಾಂ, ಈಗ ಆಲಿಸಿ ನೋಡೋದ್ರಲ್ಲಿ ನಾವು ನಮ್ಮ ಕಡೆಯಿಂದ ಶಿವ ಕೂಡ ಹಾಕಿದ್ದೀವಿ ನಾವು.
ಹ್ಞೂ
ಮತ್ತು ಇದು ಗಣಪತಿ, ಆಂಜನೇಯ ಇದೆಲ್ಲ ನಾವು ಮಾಡ್ತಾಯಿದ್ದೀವಿ.
ಗಣಪತಿ, ಹ್ಞೂ ಹ್ಞೂ ಹ್ಞೂ
ನಿಮಗೆ ಒಂದು ನೋಡ್ಬೋದು ನೀವು, ಕೆಳಗಡೆ ಸ್ಟೋರಲ್ಲಿ ಐತೆ ಅದು ಪೀಸು, ನೋಡ್ಬೋದು ನೀವು.
ಹಾಂ ಹಾಂ ಹಾಂ
ತುಂಬ ನಾವು ಪ್ರಾಡಕ್ಟ್ ಮಾಡ್ತೀವಿ, ಒಂದೇ ಪದಾರ್ಥಗಳು ಮಾಡಲ್ಲ ನಾವು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕರ್ನಾಟಕದಲ್ಲಿ ಕಲ್ಚರ್ ನಮ್ಮದು ಏನೈತೆ ಕರ್ನಾಟಕ ಕಲ್ಚರ್, ಅದು ಕೂಡ ಫಾಲೋ ಮಾಡ್ತೀವಿ ನಾವು.
ಹಾಂ ಹಾಂ ಇದು ನೋಡಿ ಎಷ್ಟು ಚೆನ್ನಾಗಿದೆ ಇದು. ಒಂದು ಪೇಂಟ್ ಮಾಡಿ ತೋರಿಸಿ ಸರ್,
ಸರ್, ಇದರಲ್ಲಿ ನಿಮಗೆ ಒಂದು ಸಿಂಪಲ್ ಪೇಂಟಿಂಗ್ ನಾನು ನಮ್ಮ ಕಡೆಯಿಂದ ನಾನು ಹಾಕಿ ತೋರಿಸ್ತೀನಿ.
ತೋರಿಸಿ ಸರ್.
ಈಗ ಇದರಲ್ಲಿ ನಾನು ಬ್ಲಾಕಲ್ಲಿ ಹಾಕ್ತೀನಿ
ಹಾಂ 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 ನೋಡಿ ನೋಡಿ ಸ್ನೇಹಿತರೆ, ಸಿಂಪಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಇದು.
ನೋಡಿ, ಸಿಂಪಲ್ ಪೇಂಟಿಂಗು.
ಚೆನ್ನಾಗಿ ಮಾಡಿದ್ರು. ಇಲ್ಲಿ ಎಷ್ಟೊಂದಿದೆ ಕೀ ಬಂಚ್ಗಳು. ಇದು ಡಾಲ್ ನೋಡಿ ಎಷ್ಟು ಚೆನ್ನಾಗಿದೆ ಇದು, ಪೇಂಟ್ ಮಾಡಿರೋದು ತುಂಬಾ ಸಖತ್ತಾಗಿದೆ. ವೆರೈಟಿ ಮಾತ್ರ ಸಖತ್ತಿದೆ ನೋಡಿ. ಇದೇ ಬೇರೆ ಥರ ಇದೆ, ಇದು ಇನ್ನೊಂದು ಥರ, ಇದೊಂದು ಟಾಯ್ ಗಣೇಶ. ಇದು ಕೆಳಗೆ ಬೀಳಲ್ಲ ಅನಿಸುತ್ತೆ ಅಳ್ಳಾಡಿದ್ರು ಆ ಥರ ನೋಡ್ರಿ. ಆಡಿಸಿ ನೋಡು ಬಿಡಿಸಿ ನೋಡು ಆ ಥರ ನೋಡಿ. ಇಲ್ಲಿ ಗೂಬೆ.